ಹರಿ ಓಂ, ನಮಸ್ಕಾರ ಎಲ್ರಿಗೂ. ಇವತ್ತೊಂದು ಹೆಸರುಬೇಳೆಯನ್ನು ಉಪಯೋಗಿಸಿ ಕಟ್ಟಿನ ಸಾರನ್ನು ಮಾಡೋಣ ಬನ್ನಿ. ಇದು ನಮಗೆ ಹುಷಾರಿಲ್ಲದಾಗ, ಥಂಡಿ ಆದಾಗ ಬಹಳ ರುಚಿ ಕೊಡುವಂತಹ ಒಂದು ಸಾರು. ನೀರಾಗಿರುತ್ತೆ, ಹಿತವಾಗಿರುತ್ತೆ ಶರೀರಕ್ಕೆ. ಅದಕ್ಕೆ ಬೇಕಾಗಿರುವಂಥದ್ದು ಹೆಸರುಬೇಳೆ, ಅರಿಶಿನ, ಎಣ್ಣೆ ಮತ್ತು 2 ಹಸಿಮೆಣಸನ್ನು ಕಟ್ ಮಾಡಿ ನಾವು ಕುಕ್ಕರ್ನಲ್ಲಿ ಬೇಯಿಸ್ಕೊಳ್ಳೋದು. ಹಾಗೆ ಅದಕ್ಕೆ ಬೇಕಾಗುವಂತಹ ತೆಂಗಿನ ತುರಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚೂರು ಬೆಲ್ಲ, ಒಗ್ಗರಣೆಗೆ ಎಣ್ಣೆ, ಇಂಗು, ಸಾಸಿವೆ ಮತ್ತು ಜೀರಿಗೆಯನ್ನು ಒಟ್ಟಾಗಿ ಇಟ್ಕೊಂಡಿದ್ದೀನಿ. ಹಾಗೆ ಕರಿಬೇವಿನ ಸೊಪ್ಪು, ಒಂದು ಒಣಮೆಣಸು, ಇದಿಷ್ಟನ್ನು ಹಾಕಿ ನಾವು ಒಂದು ಹೆಸರುಬೇಳೆ ಕಟ್ಟಿನ ಸಾರನ್ನು ಮಾಡೋಣ ಬನ್ನಿ. ಈಗ ನಾನು ಬೇಳೆಯನ್ನು ತೊಳ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊಳ್ತೀನಿ, ಹಾಗೆ ಒಂದು ಸ್ವಲ್ಪ ಎಣ್ಣೆಯನ್ನು ಕೂಡ ಹಾಕ್ಕೊಳ್ತೀನಿ. ಒಂದು ಅರ್ಧ ಚಮಚದಷ್ಟು ಹಾಕ್ಕೊಂಡ್ರೆ ಸಾಕು, ಯಾಕಂದರೆ ಬೇಳೆ ಬೇಗ ಹಣ್ಣಿನ ಹಾಗೆ ಬೇಯುತ್ತೆ. ಹಾಗಾಗಿ ಇದನ್ನು ಕುಕ್ಕರ್ನಲ್ಲಿ ಇಟ್ಟು ನಾನು ಬೇಯಿಸ್ಕೊಳ್ತೀನಿ. ಹೆಸರುಬೇಳೆ ಕಟ್ಟಿನ ಸಾರು ಮಾಡಲಿಕ್ಕೆ ಖಾರಕ್ಕೆ ಒಂದು ಜೀರಿಗೆ ಮತ್ತು ಮೆಣಸಿನ ಪುಡಿಯನ್ನು ಮಾಡ್ಕೋಬೇಕು. ನಾನಿಲ್ಲಿ 1 ಚಮಚ ಜೀರಿಗೆ, 1 ಚಮಚ ಕರಿ ಕಾಳು ಮೆಣಸನ್ನು ತೊಗೊಂಡಿದ್ದೀನಿ. ಇವೆರಡನ್ನು ನಾವು ಕುಟ್ಕೊಂಬಿಡೋಣ. ಕುಟ್ಕೊಂಡು ಪುಡಿ, ನಾವು ಒಟ್ಟು ಸಾಮಾನಿನ ಜೊತೆ ಇದು ಇಟ್ಟಿಲ್ಲ. ಸೊ ಇದನ್ನು ಕುಟ್ಟಿ ಪುಡಿ ಮಾಡ್ಕೊಳ್ಳೋಣ. ಈಗ ನೋಡಿ, ಇದು ಇಷ್ಟು ಸಣ್ಣ ಪುಡಿಯಾಗಿದೆ. ತುಂಬ ನೈಸ್ ಪೌಡ್ರು ಮಾಡಬೇಡಿ, ಚೆನ್ನಾಗಾಗೋದಿಲ್ಲ ಇದು. ಸೊ ಇದನ್ನು ನಾವು ಬೇಳೆ ಎಲ್ಲ ಬೆಂದ ಮೇಲೆ ಮಿಶ್ರಣವನ್ನು ಮಾಡ್ಕೊಳ್ಳೋಣ. ಈಗ ನಾವು ಇಟ್ಟುಕೊಂಡಂತಹ ಹೆಸರುಬೇಳೆ ಚೆನ್ನಾಗಿ ಬೆಂದಿದೆ. ಇದನ್ನು ಸ್ವಲ್ಪ ಅಲ್ಲೇ ಸೌಟಲ್ಲೇ ನಾವು ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ನಾವು ಕುಟ್ಕೊಂಡಿರುವಂತಹ ಮೆಣಸಿನಕಾಳು ಮತ್ತು ಜೀರಿಗೆ ಪುಡಿಯನ್ನು ಸೇರಿಸ್ಕೊಳ್ಳೋಣ. ಸೊ ಇದನ್ನು ಮಿಶ್ರಣ ಮಾಡ್ಕೊಂಡು ಈ ಸಂದರ್ಭದಲ್ಲಿ ನಾವು ಬೇಯಲಿಕ್ಕಾಗಿರೋ ಹಸಿಮೆಣಸನ್ನು ಬೇಕಾದರೆ ತೆಗಿಬೋದು, ಇದ್ರೇನು ತೊಂದರೆ ಇಲ್ಲ. ನಮಗೆ ಬೇಡ ಅನ್ಸಿದ್ರೆ ಅದನ್ನು ತೆಗೆದುಬಿಡ್ಬೋದು, ಯಾಕಂದರೆ ಒಂದು ಪರಿಮಳಕ್ಕೋಸ್ಕರ ನಾವು ಹಾಕಿದ್ವಿ. ಈಗಿದು ಬೆಂದ್ಕೊಂಡಿದೆ. ಖಾರವನ್ನು ಕೂಡ ಅದು ಇದ್ರೊಳಗಡೆ ಸಾರಿನ ಅಂಶದೊಳಗಡೆ ಹೋಗಿರುತ್ತೆ, ಹಾಗಾಗಿ ನಾನು ತೆಗೆದಿದ್ದೀನಿ ಅದನ್ನು.
ಈಗ ಇದಕ್ಕೆ ನಾನು ಉಪ್ಪು ಮತ್ತು ಬೆಲ್ಲವನ್ನು ಸೇರಿಸ್ತಾ ಇದ್ದೀನಿ. ಸಣ್ಣ ತುಂಡು ಬೆಲ್ಲ, ನಮಗೆ ಸಾರು ಎಷ್ಟು ಪ್ರಮಾಣದಲ್ಲಿ ಬೇಕು ಅಷ್ಟು ನೀರನ್ನು ಇಲ್ಲಿ ಸೇರಿಸೋಣ. ತುಂಬ ನೀರಾಗಿ ಇದೆ ನೋಡಿ. ಎಸ್, ನೀರು ಸಾರ ಇದು. ಬೇಕಾದ್ರೆ ನಾವು ಕುಡಿಲೂಬಹುದು. ರಸರಸವಾಗಿ ನೀರು ಕಲಿಸ್ಕೊಂಡು ಊಟ ಮಾಡಲಿಕ್ಕೆ ಚೆನ್ನಾಗಿರುತ್ತೆ. ಕಾಯಿ ಹಾಲನ್ನು ಸೇರಿಸೋದು, ಕಾಯಿ ತುರಿಯನ್ನು ಸೇರಿಸ್ಬೋದು. ನಾನು ಕಾಯಿ ತುರಿಯನ್ನು ಸೇರಿಸ್ತಾ ಇದ್ದೀನಿ. ಸೊ ನಾವು ಇದಕ್ಕೇನು ಹಾಕಬೇಕು ಎಲ್ಲವನ್ನು ಹಾಕಿದ್ದೀವಿ. ಕೊನೆಯಲ್ಲಿ ಎಲ್ಲ ಕುದ್ದಾದಮೇಲೆ ನಿಂಬೆಹಣ್ಣನ್ನು ಸೇರಿಸ್ತೀನಿ ಅದನ್ನು. ಆಮೇಲೆ ಅದಕ್ಕೊಂದು ತುಪ್ಪದ ಒಗ್ಗರಣೆ. ಈಗ ಸಾರು ಚೆನ್ನಾಗಿ ಕುದ್ದಿದೆ. ನಾನಿದನ್ನು ಒಂದು ಸರಿ ಏರು ಕುದಿಯನ್ನು ಮಾಡಿ ಇದನ್ನು ಆಫ್ ಮಾಡ್ಕೊಳ್ತೀನಿ. ಸೊ ಈ ಸಂದರ್ಭದಲ್ಲಿ ನಾನು ನಿಂಬೆಹಣ್ಣನ್ನು ಹಾಕ್ಕೊಳ್ತೀನಿ, ಆಫ್ ಮಾಡ್ಕೊಳ್ತೀನಿ. ಈಗ ಅದರಲ್ಲಿರೋ ಬೀಜವನ್ನು ನಾವು ತಕ್ಕೊಂಬಿಡೋಣ. ನಾವು ಇನ್ನೊಂದರ ಬೀಜ ತೆಗೆಯೋ ತನಕ ಅದು ಇನ್ನೊಂಚೂರು ತಣ್ಣಗಾಗುತ್ತೆ. ಈಗ ಇದಕ್ಕೆ ಹಿಂಡ್ಕೊಳ್ಳೋಣ ನಾವು. ನಿಂಬೆಹಣ್ಣು ರಸ ಹಾಕಿದ್ಮೇಲೆ ನಾವು ಮತ್ತೆ ಕುದಿಸ್ಬಾರ್ದು ಅದನ್ನು. ಅಕಸ್ಮಾತ್ ಮತ್ತೆ ಬೇಕು ಅಂದರೆ ಒಂಚೂರು ಬಿಸಿ ಮಾಡ್ಕೋಬೋದೇ ವಿನಃ ಕುದಿಸ್ಬಾರ್ದು. ಸೊ ನಾನೀಗ ಸ್ವಲ್ಪ ಉಳಿಸ್ಕೊಂಡಿದ್ದೀನಿ, ಬೈ ಚಾನ್ಸ್ ನಮಗೆ ಅದು ಜಾಸ್ತಿ ಆಗಬಹುದು ಅಂತ ಅನಿಸ್ತು. ಈಗ ಇದಕ್ಕೆ ಒಂದು ಚಂದದ ಒಗ್ಗರಣೆಯನ್ನು ಕೊಡೋಣ. ಈಗ ನಾವು ಹೆಸರು ಕಾಳು ಕಟ್ಟಿಗೆ, ಹೆಸರು ಬೇಳೆ ಕಟ್ಟಿಗೆ ನಾವು ಒಂದು ಒಗ್ಗರಣೆಯನ್ನು ಕೊಡೋಣ. ಕೊಡೋಕ್ಕಿಂತ ಮುಂಚೆ ಇದಕ್ಕೆ ತುಪ್ಪದ ಒಂದು ಒಗ್ಗರಣೆ ಕೊಡೋಕ್ಕಿಂತ ಮುಂಚೆ ಒಂದು ಮಾತೇನೆಂದರೆ, ನಾವು ಯಾರಿಗೆ ಪಥ್ಯಕ್ಕೆ ಇದನ್ನು ಮಾಡ್ತೀವೋ, ಪಥ್ಯದ ಅಡುಗೆ ಅಂತ ಮಾಡಿದಾಗ ಅದಕ್ಕೆ ಒಗ್ಗರಣೆಯನ್ನು ಹಾಕೋದು ಬೇಡ. ನಾವೀಗೇನು ಇಷ್ಟೋ ತನಕ ಹಾಕಿದ್ದೀವಿ ಇಷ್ಟು ಹಾಕಿದ್ರೆ ಸಾಕು. ಯಾಕಂದರೆ ಅಲ್ಲಿ ನಾವು ಎಣ್ಣೆ ಕೊಡೋದಿಲ್ಲ ಅವರಿಗೆ. ಎಣ್ಣೆ ಅಂಶವನ್ನು ಕಡಿಮೆ ಮಾಡೋದ್ರಿಂದ ಪಥ್ಯದ ಅಡುಗೆಯಲ್ಲಿ ಮೇಲೆ ನಾವು ಮತ್ತೆ ಹಾಕೋದು ಬೇಡ. ಈ ಒಗ್ಗರಣೆಯನ್ನು ಹಾಕದೆ ಹಾಗೆ ಬಡಿಸೋಣ. ಈ ಜಾಂಡೀಸ್ ಎಲ್ಲ ಆದಂಥ ಸಂದರ್ಭದಲ್ಲಿ ಕೊಡೋದಾದರೆ ನಾವು ಹಾಗೆ ಊಟಕ್ಕೆ ಬಡಿಸ್ಬೇಕು ಅದನ್ನು. ಈಗ ನಾನು ಒಂದು ಚಮಚದಷ್ಟು ತುಪ್ಪವನ್ನು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಇಂಗಿನ ಒಗ್ಗರಣೆ. ಇದಕ್ಕೆ ಬೆಳ್ಳುಳ್ಳಿ ಒಗ್ಗರಣೆಯನ್ನು ಕೊಡಬೇಡಿ. ಒಂದು ವೇಳೆ ಬೆಳ್ಳುಳ್ಳಿ ಒಗ್ಗರಣೆ ಬೇಕು ಅಂದರೆ ಹೆಸರು ಕಾಳನ್ನು ಕಟ್ಟನ್ನು ತೆಗಿತೀವಲ್ಲ, ಹೆಸರು ಕಾಳು ಬೇಯಿಸಿ ಅದರ ನೀರಿಗೆ ನಾವು ಒಗ್ಗರಣೆಯನ್ನು ಹಾಕಿದ್ರೆ ಆವಾಗ ಬೆಳ್ಳುಳ್ಳಿಯನ್ನು ಹಾಕ್ಕೋಬೋದು. ಆದರೆ ಈಗ ಮಾತ್ರ ಇದಕ್ಕೆ ನಾವು ಇಂಗಿನ ಒಗ್ಗರಣೆಯನ್ನು ಕೊಡೋಣ. ಈಗ ಕಾದಿದೆ, ತುಪ್ಪ ಕಾದಿದೆ. ಇಲ್ಲಿ ನಾನು ಒಂದು 4-5 ಎಸಳು ಕರಿಬೇವಿನ ಸೊಪ್ಪು ಇಟ್ಕೊಂಡಿದ್ದೀನಿ, ಒಂದು ಸಣ್ಣ ತುಂಡು ಒಣಮೆಣಸಿನ್ಕಾಯಿ ಇಟ್ಕೊಂಡಿದ್ದೀನಿ. ಚೆನ್ನಾಗಿ ಚಟಪಟ ಅನ್ನಲಿ. ಊಟ ಮಾಡುವಾಗ ನಮಗೆ ನಿಂಬೆಹಣ್ಣಿನ ಹುಳಿ ಕಡಿಮೆ ಅನಿಸಿದ್ರೆ ನಾವು ಮೇಲೆ ಹಿಂಡ್ಕೋಬೋದು. ಹಾಗಾಗಿ ನಾನು ಸ್ವಲ್ಪ ಒಂದು ಮುಕ್ಕಾಲು ನಿಂಬೆಹಣ್ಣಿನಷ್ಟು ಮಾತ್ರ ಹಿಂಡಿದ್ದೀನಿ ಇದರಲ್ಲಿ. ಸೊ ಈಗ ಸಾಸಿವೆ ಚಟಪಟ ಅಂತ ಇದೆ, ಕುಡಿಲಿಕ್ಕೆ ಶುರುವಾಯಿತು. ನಾವು ಒಲೆಯನ್ನು ಆರಿಸ್ಕೊಂಡು ಕರಿಬೇವಿನ ಸೊಪ್ಪು ಮತ್ತು ಒಣಮೆಣಸನ್ನು ಹಾಕಿದ್ದೀನಿ. ಹಾಗೆ ಇಂಗನ್ನು ಕೂಡ ಹಾಕ್ಕೋತೀನಿ. ಈಗ ಈ ಸಾರಿಗೆ ನಾನು ಒಗ್ಗರಣೆಯನ್ನು ಈಗ ಒಗ್ಗರಣೆಯನ್ನು ಕೊಟ್ಟಿದ್ದೀವಿ. ಇಲ್ಲಿಗೆ ಸಾರು ರೆಡಿಯಾಗಿದೆ ನೋಡಿ. ಸಾರು ಇಷ್ಟು ನೀರಿರುತ್ತೆ, ಇಷ್ಟು ನೀರಿದ್ರೆ ಸಾಕು. ಇದು ಸ್ವಲ್ಪ ಇದಾದ ಕೂಡಲೇ ಸ್ವಲ್ಪ ಬೇಳೆಯ ಅಂಶ ಕೆಳಗೆ ಕೂತ್ಕೊಳ್ಳುತ್ತೆ. ನಮಗೆ ನೀರು ಬೇಕು ಅಂದರೆ ಇದ್ರ ಮೇಲಿನ ನೀರನ್ನು ತೆಗೆದು ಕುಡಿಲಿಕ್ಕೂ ಕೂಡ ಚೆನ್ನಾಗಿರುತ್ತೆ. ಒಂದು ಈ ರೀತಿಯ ಕಟ್ಟಿನ ಸಾರನ್ನು ಮಾಡಿಕೊಂಡು ಊಟ ಮಾಡಿ ನೋಡಿ ಎಷ್ಟು ಹಿತವಾಗಿರುತ್ತೆ ಅಂತ.